Oh my God.
ನಮಸ್ಕಾರ ರೀ, ನಾನು ನಿಮ್ಮ ಪ್ರಕಾಶ್ ಹೊಸ್ಮನಿ. ಈ ಆರ್ ಎಸ್ ಎಸ್ ಅಂದರೆ ಏನು? ಆರ್ ಎಸ್ ಎಸ್ ಅಂದರೆ ದಲಿತರ ವಿರೋಧಿ, ಮುಸ್ಲಿಂ ಜನಾಂಗದ ವಿರೋಧಿ ಮತ್ತು ಹಿಂದೂ ಧರ್ಮದ ಒಳಗೆ ಸಣ್ಣ ಸಣ್ಣ ಜಾತಿ ಏನಿರ್ತಾವಲ್ಲ ಅವೆಲ್ಲರ ವಿರೋಧಿನೇ ಈ ಆರ್ ಎಸ್ ಎಸ್. ಈ ಆರ್ ಎಸ್ ಎಸ್ಸಿನ ಮೂಲ ಏಜೆಂಟ್ರು ಈ ಬಿ ಜೆ ಪಿಗರು. ಎಷ್ಟು ಹಿಂದೂ ರಾಷ್ಟ್ರ ಕಟ್ತೀನಿ ಅಂತ ಹೇಳ್ತೀರಿ ಈ ಆರ್ ಎಸ್ ಎಸ್ದವರು? ಎಷ್ಟು ಹಿಂದೂಗಳಿಗೆ ನೀವು ಒಕ್ಕಟ್ಟು ಮಾಡೋಂಥ ಕೆಲಸ ಮಾಡ್ರಿ ನಮಗೆ ಹೇಳ್ರಿ. ಹ್ಞೂ ಮೊನ್ನೆ ಜಡ್ಜಸ್ ಮ್ಯಾಗ ಬೂಟ್ ಹೋಗಿದ್ರು. ಎಷ್ಟು ಆರ್ ಎಸ್ ಎಸ್ ನಾಯಕರು ಇದ್ರ ಬಗ್ಗೆ ಸ್ಟೇಟ್ಮೆಂಟ್ ಕೊಟ್ರಿ? ಎಷ್ಟು ಹಿಂದೂ ಹುಲಿಗಳು ಸ್ಟೇಟ್ಮೆಂಟ್ ಕೊಟ್ರಿ? ಎಷ್ಟು ಮಂದಿ ಸ್ಟ್ರೈಕ್ ಮಾಡಿದ್ರಿ? ಯಾರೂ ಮಾಡಲಿಲ್ಲ. ಮೊನ್ನೆ ಒಬ್ಬ ಪ್ರಮಾದ್ ಮುತಾಲಿಕ್ ಹೇಳ್ತಾನ, ದೀಪಾವಳಿ ಹಬ್ಬಕ್ಕೆ ಈ ಮುಸ್ಲಿಮ್ಸ್ ಮಂದಿ ಬಲ್ಲಿ ಯಾರು ಪಟಾಕಿ ಖರೀದಿ ಮಾಡಬಾರ್ದು, ಯಾಪ ಅವ್ರ ಬಲ್ಲಿ ವ್ಯಾಪಾರ ಮಾಡಬಾರ್ದು ಅಂತ ಹೇಳ್ತಾನ. ಜಾತಿ ಜಾತಿ ಮಧ್ಯೆ ಜಗಳ ಹಚ್ಚಂತ ಕೆಲಸ ಮುತಾಲಿಕ್ ಅವ್ರು ಬಿಡಬೇಕು. ಮುಸ್ಲಿಂ ಸಂಘ ಮುಸ್ಲಿಮ್ಸ್ ಧರ್ಮದಲ್ಲಿ ನಾವು ವ್ಯಾಪಾರ ಮಾಡ್ತೀವಿ, ಹಿಂದೂ ಧರ್ಮದಲ್ಲಿ ಅವ್ರು ವ್ಯಾಪಾರ ಮಾಡ್ತಾರ. ಇದ್ರಾಗೇನು ತಪ್ಪ? ನಡು ನಿಂದು ಕಡ್ಡಿ ಹಚ್ಚ ಬೆಂಕಿ ಕಡ್ಡಿ ಹಚ್ಚಿ ಹೋಗೋದು ಹೋಗೋದು. ಚಂದಗೆ ದೇಶ ಹೊಂಟದ, ಜಗತ್ತು ಹೊಂಟದ, ಚಂದಗೆ ಬದುಕುವಂತ ಸಂದೇಶ ಕೊಡಬೇಕು ನೀವು. ಆರ್ ಎಸ್ ಎಸ್ ಏಜೆಂಟ್ರ ಏಜೆಂಟ್ರ ಥರ ಮಾತಾಡಬಾರ್ದು. ಉತ್ತರ ಕರ್ನಾಟಕದ ಮೊನ್ನೆ ಒಂದು ಹತ್ತು ವರ್ಷದಿಂದ ಹುಡುಗಿಗೆ ಒಯ್ದು ರೇಪ್ ಮಾಡೋದು ಕಲಾಸ್ ಮಾಡಿದ್ರು ಮೈಸೂರ್ದಾಗ ಬಲೂನ್ ಮಾರಕ್ಕೆ ಹೋದ ಬಡ ಕುಟುಂಬಕ್ಕೆ. ಅಲ್ಲಿ ಬಿ ಜೆ ಪಿ ಏಜೆಂಟ್ರು ಎಷ್ಟು ಮಂದಿ ಅವು ಹುಡುಗಿ ಪರಿಹಾರ ಕೊಡೋಂಥ ಕೆಲಸ ಮಾಡಿದ್ರಿ? ಎಷ್ಟು ಹಿಂದೂ ಹುಲಿಗಳು ಅಲ್ಲಿ ಹೋಗಿ ಭೇಟಿ ಕೊಟ್ರಿ, ಅವ್ರ ಮನೆಗೆ ಭೇಟಿ ಕೊಟ್ರಿ, ಅವ್ರಿಗೆ ಪರಿಹಾರ ಕೊಡೋಂಥ ಕೊಡ್ಸೋಂಥ ಕೆಲಸ ಮಾಡಿದ್ರಿ? ಅವ ಮೈಸೂರ್ದವ ಯಾರು ಪ್ರತಾಪ್ ಸಿಂಹ ಮಾತಾಡ್ತಾನ? ಹಾಂ, ಭಾಷಣ ಮಾಡ್ತಾನ, ಭಾಷಣ ಮಾಡಿ ಆ ಉಳಿದ ಕೆಲ್ಸಕ್ಕೆ ಬಾರ್ದು ಮಾತಾಡ್ತಾನ. ಆ ಹುಡುಗಿ ಬಗ್ಗೆ, ಸತ್ ಹುಡುಗಿ ಬಗ್ಗೆ ಅದು ಕಾಳಜಿ ಇಲ್ಲ. ಎಟ್ ಎಟ್ ಚಿತ್ರ ಹಿಂಸೆ ಕೊಟ್ಟು ಸೈಸ್ಯಾರ ಹುಡುಗಿ ಬಗ್ಗೆ ಅನ್ನೋದು ನಿಮಗೆ ಗೊತ್ತಿಲ್ಲ. ಅವನಿಗೆ ರೋಡಿ ತಂದು ಈ ಪೊಲೀಸ್ನವ್ರು ಎನ್ಕೌಂಟರ್ ಮಾಡಬೇಕಾಗಿತ್ತು, ಪೊಲೀಸ್ ಡಿಪಾರ್ಟ್ಮೆಂಟ್ ಸರ್. ಎರಡು ದಿನದಾಗ ಆ ಪ್ರಕರಣ ಸೈಲೆಂಟ್ ಮಾಡಿಬಿಟ್ರಿ, ಆರೋಪಿ ಹಿಡ್ದಿನ ಅಂತೇಳಿ. ಆ ಕುಟುಂಬಕ್ಕೆ ಏನು ಪರಿಹಾರ ಘೋಷಣೆ ಮಾಡಿದ್ರಿ? ಆ ರಾಜ ಮನೆ ತಂದು ರಾಜರು ಪ್ರೆಸ್ ಮೀಟ್ ಮಾಡಿದ್ರು. ಆ ಕುಟುಂಬಕ್ಕೆ ಏನು ಒಂದು ಹತ್ತು ರೂಪಾಯಿ ಸಹಾಯ ಮಾಡೋಂಥ ಕೆಲಸ ಘೋಷಣೆ ಮಾಡಿದ್ರಿ ಪ್ರೆಸ್ ಮೀಟ್ನಾಗ? ಮಾಡಲಿಲ್ಲ. ನೀವೆಲ್ಲ ಆರ್ ಎಸ್ ಎಸ್ಸಿನ ಏಜೆಂಟ್ರು, ಈ ಬಿ ಜೆ ಪಿ ಸರ್, ಈ ಬಿ ಜೆ ಪಿಯವರು. ಹಿಂದೂ ಹಿಂದೂ ಅಂತ ಹೇಳ್ತೀರಿ, ಮಾತೆತ್ತರ ಬಾಬಾ ಸಂವಿಧಾನ ಬಗ್ಗೆ ಮಾತಾಡ್ತೀರಿ, ಮಾತೆತ್ತರ ಬಾಬಾ ಸಾಹೇಬರ ಬಗ್ಗೆ ಮಾತಾಡ್ತೀರಿ. ಮಾತೆ ಮಾತಾಡೋದಲ್ಲ, ಮಾಡಿ ತೋರಿಸ್ಬೇಕು. ಈ ಜಡ್ಜಸ್ ಪ್ರಕರಣದಾಗ ಒಬ್ರು ಒಬ್ರು ಈ ಬಿ ಜೆ ಪಿ ಅವ್ರು ಸ್ಟೇಟ್ಮೆಂಟ್ ಕೊಡಲಿಲ್ಲ, ಈ ರಾಜಕಾರಣಿಗಳು ಸ್ಟೇಟ್ಮೆಂಟ್ ಕೊಡಲಿಲ್ಲ, ಅದ್ರ ಬಗ್ಗೆ ಯಾರು ದನಿ, ಅದ್ರ ಬಗ್ಗೆ ಯಾರು ವಿರುದ್ಧ ಮಾತಾಡಲಿಲ್ಲ. ಇದು ಹಿಂದೂ ರಾಷ್ಟ್ರದಾಗ ಆದ ಸಂವಿಧಾನಕ್ಕಾದ ಅವಮಾನ, ಅದು ನಿಮ್ಗೆ ಗೊತ್ತಾಗಲ್ಲ.
ಬರೀ ಆರ್ ಎಸ್ ಎಸ್ ಏಜೆಂಟ್ರಂತ ಕೆಲಸ ಮಾಡೋಂಥ ಕೆಲಸ ಬೇಡ್ರಿ. ಹ? ಆ ಗಾಂಧೀಜಿಗೆ ಗುಂಡು ಹೊಡ್ಕ ಹೊಡೆದು ಕಲಸ್ ಮಾಡ್ದ ಗೋಡ್ಸ್ಯಾಗ ಹೀರೋ ಹೀರೋ ಮಾಡಿದ್ರಿ ಆರ್ ಎಸ್ ಎಸ್ನವರು ಮಹಾತ್ಮ ಗಾಂಧೀಜಿಗೆ ಅವ್ರಿಗೆ. ಎಲ್ಲದ ನಂಬುದು? ಹ್ಮ್? ಎಲ್ಲದ ಹಿಂದೂ ರಾಷ್ಟ್ರ? ಹಿಂದೂಗಳನ್ನೇ ಹಿಂದೂಗಳಾಗಿ ಕಟ್ಟಂತ ಕೆಲಸನೇ ನೀವು ಮಾಡಿಲ್ಲ. ಹ? ಈ ಆರ್ ಎಸ್ ಎಸ್ ಮೂಲ ಉದ್ದೇಶನೇ ಟಾರ್ಗೆಟ್ ದಲಿತರು, ಹಿಂದುಳಿದವರು, ಮುಸ್ಲಿಂ ಜನಾಂಗ. ಈ ಕೆಲಸ ಬಿಡಬೇಕು, ದೇಶ ಕಟ್ಟಂತ ಕೆಲಸ ಮಾಡಬೇಕು, ದೇಶಕ್ಕೆ ಒಳ್ಳೇದು ಮಾಡೋಂಥ ಕೆಲಸ ಮಾಡಬೇಕು. ಈ ನಾಳೆ ಬಿಜಾಪುರ ಬಂದ್ ಕರೆ ಅದ, ಎಷ್ಟು ಹಿಂದೂ ಹುಲಿಗಳಲ್ಲಿ ಬಂದು ನೀವು ಇದ್ರ ಬಗ್ಗೆ ಮಾತಾಡ್ತೀರಂತ ನಾನು ಕೈಲಕತ್ತೀನಿ. ಎಷ್ಟು ಹಿಂದೂಗಳು ಹುಲಿ ಹುಲಿಗಳು ಬಂದು ಅಲ್ಲಿ ನಿಮ್ಗೆ ಸಪೋರ್ಟ್ ಮಾಡ್ತೀರಿ? ಆ, ದ ಸಂವಿಧಾನಕ್ಕಾದ ಅವಮಾನನ, ಆ ಜಡ್ಜಸ್ಕಾದ ಅವಮಾನನ ಎಷ್ಟು ಜನ ಹಿಂದೂ ಹಿಂದೂ ಹುಲಿಗಳು ಬಂದು ಅಲ್ಲಿ ಖಂಡಿಸ್ತೀರಂತ ನಾ ಕೈಲಕತ್ತೀನಿ. ಅಲ್ಲಿ ಬಂದು ಮುಗಿದ ಬಳಕ ನಾ ಬಂದು ಮಾತಾಡ್ತೀನಿ.